5 ವರ್ಷ ಪ್ರೀಮಿಯಂ ಕಟ್ಟಿ ಜೀವನ ಪೂರ್ತಿ ಆದಾಯ ಗಳಿಸಿ. ಇದು ಎಲ್ಐಸಿಯ ಜೀವನ್ ಉತ್ಸವ್ ಪಾಲಿಸಿ. ಭಾರತದ ಅತಿದೊಡ್ಡ ಇನ್ಶೂರೆನ್ಸ್ ಸಂಸ್ಥೆಯಾದಂತಹ LIC ನಾನಾ ಅಗತ್ಯಗಳಿಗೆ ತಕ್ಕಂತಹ ಪಾಲಿಸಿಗಳನ್ನು ಹೊಂದಿದೆ. ನಿಯಮಿತವಾಗಿ ಆದಾಯವನ್ನು ಗಳಿಸಲು ಹಲವು ಪಾಲಿಸಿಗಳಿದ್ದು, ಅದರಲ್ಲಿ ಪ್ರಮುಖವಾಗಿರುವುದು ಜೀವನ್ ಉತ್ಸವ್ ಪಾಲಿಸಿ. ಸಾಮಾನ್ಯವಾಗಿ ಲೈಫ್ ಇನ್ಶೂರೆನ್ಸ್ ಅಂದರೆ ಹಲವಾರು ವರ್ಷ ಪ್ರೀಮಿಯಂ ಕಟ್ಟುವುದಷ್ಟರಲ್ಲೇ ಸಾಕಾಗಿ ಹೋಗುತ್ತೆ. ಆದರೆ LIC Jeevan Utsav ಬಹಳ ಕಡಿಮೆ ಅವಧಿಗೆ ಪ್ರೀಮಿಯಂ ಅನ್ನು ಕಟ್ಟಿಸಿ ಜೀವನ ಪೂರ್ತಿ ಸುರಕ್ಷತೆ ಮತ್ತು ನಮಗೆ ಆದಾಯವನ್ನು ಕೊಡುತ್ತೆ. ಹಾಗಾದ್ರೆ ಏನಿದು LIC Jeevan Utsav policy? LIC Jeevan Utsav ಒಂದು ನಾನ್ ಲಿಂಕ್ಡ್ ಮತ್ತು non participative life insurance policy. Non linked ಅಂದರೆ ಇದು ಕೊಡುವ ರಿಟರ್ನ್ಸ್ ಬೇರೆ ಮಾರುಕಟ್ಟೆಗಳ ರಿಟರ್ನ್ಸ್ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಪಾಲಿಸಿಯ ಪೂರ್ವದಲ್ಲೇ ಸ್ಪಷ್ಟಪಡಿಸಿರುವ ನಿಶ್ಚಿತ ಮೊತ್ತವನ್ನ ಇದರಲ್ಲಿ ರಿಟರ್ನ್ಸ್ ಆಗಿ ನೀಡುತ್ತೆ. 5ರಿಂದ 16 ವರ್ಷ ಪ್ರೀಮಿಯಂ. ಜೀವನ್ ಉತ್ಸವ್ನ ಇನ್ಶೂರೆನ್ಸ್ ಪ್ಲಾನ್ಗಳು 90 ದಿನಗಳ ಮಗುವಿನಿಂದ ಹಿಡಿದು 65 ವರ್ಷದ ಹಿರಿಯರವರೆಗೂ ಕೂಡ ಯಾರಿಗೆ ಬೇಕಾದರೂ ಲಭ್ಯ ಇರುತ್ತೆ. ಕನಿಷ್ಠ ಖಾತ್ರಿ ಮೊತ್ತ 5 ಲಕ್ಷ ಇರುತ್ತೆ. ಜೀವನ್ ಉತ್ಸವ್ನ ಪ್ರೀಮಿಯಂ ಪಾವತಿ ವಾರ್ಷಿಕವಾಗಿದ್ದು ಕನಿಷ್ಠ ಅವಧಿ 5 ವರ್ಷ, ಗರಿಷ್ಠ ಅವಧಿ 15 ವರ್ಷ ಇರುತ್ತೆ. ಅಂದ್ರೆ ನೀವು 5 ವರ್ಷದವರೆಗೆ ವರ್ಷಕ್ಕೊಮ್ಮೆ ಪ್ರೀಮಿಯಂ ಕಟ್ಟಬಹುದು ಅಥವಾ 16 ವರ್ಷದವರೆಗೂ ಬೇಕಾದರೂ ಕಟ್ಟಬಹುದು. ಇನ್ನು ಜೀವನ್ ಉತ್ಸವ್ ಎಷ್ಟು ರಿಟರ್ನ್ಸ್ ಅನ್ನ ನೀಡುತ್ತೆ? ಈ ಪಾಲಿಸಿಯಲ್ಲಿ ಕನಿಷ್ಠ ಖಾತ್ರಿಯ ಮೊತ್ತ 5 ಲಕ್ಷ ರೂಪಾಯಿ ಇರುತ್ತೆ. ಇನ್ನು ನೀವು ಹೆಚ್ಚಿನ ಖಾತ್ರಿ ಮೊತ್ತವನ್ನ ಬೇಕಾದರೂ ಕೂಡ ಆಯ್ಕೆ ಮಾಡಿಕೊಳ್ಬಹುದು. ಇದು ಲಕ್ಷ ರೂಪಾಯಿನ ಕನಿಷ್ಠ ಖಾತ್ರಿ ಮೊತ್ತ ಪಾಲಿಸಿಯನ್ನ ಆಯ್ದುಕೊಂಡಲ್ಲಿ 5 ವರ್ಷದ ಪ್ರೀಮಿಯಂ ಆಪ್ಷನ್ ಅನ್ನ ಪಡೆದ್ರೆ ಆಗ ವರ್ಷಕ್ಕೆ ನೀವು 1.16 ಲಕ್ಷ ರೂಪಾಯಿ ಪಾವತಿಸಬೇಕು. 5 ವರ್ಷದಲ್ಲಿ ನೀವು ಸುಮಾರು 5.80 ಲಕ್ಷ ರೂಪಾಯಿ ಪಾವತಿಸ್ತೀರಿ. ಇದಾದ ಬಳಿಕ 5 ವರ್ಷ ವೇಟಿಂಗ್ ಪೀರಿಯಡ್ ಇರುತ್ತೆ. ನೀವು ಪ್ರೀಮಿಯಂ ಕಟ್ಟುವ ಅಗತ್ಯ ಇರುವುದಿಲ್ಲ. 5 ವರ್ಷ ವೇಟಿಂಗ್ ಪೀರಿಯಡ್ನ ಬಳಿಕ ನಿಮಗೆ ವರ್ಷಕ್ಕೆ 50,000 ಪೇಔಟ್ ಸಿಗುತ್ತಾ ಹೋಗುತ್ತೆ. ಜೀವನ ಪೂರ್ತಿ ನಿಮಗೆ ಪ್ರತಿ ವರ್ಷ 50,000 ಆದಾಯ ಸಿಗ್ತಾ ಇರುತ್ತೆ. ಅಕಸ್ಮಾತ್ ಸಾವಾದ್ರೆ ನಾಮಿನಿಗಳಿಗೆ 50 ಲಕ್ಷ ಸಿಗುತ್ತೆ. ಇನ್ನು ಹೆಚ್ಚಿನ ಪೇಔಟ್ ಬೇಕಂತ ಹೇಳಿದ್ರೆ ಪ್ರೀಮಿಯಂ ಅನ್ನ ಪಾವತಿಸಬಹುದು. ಉದಾಹರಣೆಗೆ ನಿಮಗೆ ವರ್ಷಕ್ಕೆ 5 ಲಕ್ಷ ರೂಪಾಯಿ ಆದಾಯ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರೆ 50 ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ಪ್ಲಾನ್ ಅನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಆಗ ವರ್ಷಕ್ಕೆ ಸುಮಾರು 11 ಲಕ್ಷ ಪ್ರೀಮಿಯಂನಂತೆ 5 ವರ್ಷ ಅದನ್ನ ಕಟ್ಟಬೇಕಾಗತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.